ನಮ್ಮ ಬಾಳು ಬೆಳಗುಂದಿ ಇನ್ಸ್ಟಾಗ್ರಾಮ್ದೊಳಗೆ ಎಂಟುನೂರ ಅರವತ್ತೊಂದು ಕೆ ಫಾಲೋವರ್ಸನ್ನು ಹೊಂದುವ ಮೂಲಕ ಇಡೀ ಕರ್ನಾಟಕದವ್ರ ಮನಸ್ಸೆಲ್ಲ ಗೆದ್ದಾನು. ಈತನ ಪಯಣ ಇದೇ ಥರ ಸುಖಮಯವಾಗಿರಲಿ ಅಂತೇಳಿ ನಮ್ಮ ಹಾರೈಕೆ ಕೂಡ. ನಮ್ಮ ಬಾಳು ಬೆಳಗುಂದಿ ಇನ್ಸ್ಟಾಗ್ರಾಮ್ದಾಗ ಅಪ್ಲೋಡ್ ಮಾಡಿದ ರೀಸೆಂಟ್ ವಿಡಿಯೋಗಳು ಕೂಡ ಮಿಲಿಯನ್ ಮಿಲಿಯನ್ ಗಂಟೆ ಕ್ರಾಸ್ ಮಾಡಿ ಹೊಂಟಾವು. ಅಂದ್ರೆ ಮೂರು ಮಿಲಿಯನ್, ಐದು ಮಿಲಿಯನ್, ಹತ್ತು ಮಿಲಿಯನ್ ಈ ಥರ ಎಲ್ಲ ಮಿಲಿಯನ್ ಮೇಲೆ ಹೊಂಟಾವು. ಅಂದ್ರೆ ಈತನ ಪ್ರಚಾರ ಎಷ್ಟು ಮಟ್ಟಿಗೆ ಕರ್ನಾಟಕದಾಗ ಆಗೈತೆ ಅನ್ನೋದು ತಿಳ್ಕೊರಿ. ಮತ್ತು ಈತ ಎಂದ ಸರಿಗಮಪಕ್ಕೆ ಹೋದ್ಲ ಅಂದಿಂತ್ರ ಇಡೀ ಉತ್ತರ ಕರ್ನಾಟಕವ ಈತನ ಸಪೋರ್ಟಿಗೆ ನಿಂತೈತಿ. ಮತ್ತು ಇಡೀ ಉತ್ತರ ಕರ್ನಾಟಕದಾಗ ಎಲ್ಲಿ ನೋಡಿದ್ರು ಈತನ ಬ್ಯಾನರ್ಗಳ, ಪೋಸ್ಟರ್ಗಳ, ಈತನ ಅಭಿಮಾನಿಗಳ ತುಂಬಿದಾರು. ಅಂದ್ರೆ ಸರಿಗಮಪ ಅನ್ನೋ ಒಂದು ವೇದಿಕೆ ಈತನಿಗೆ ಇಷ್ಟು ದೊ ಮಟ್ಟಿಗೆ ಜಾಗ ಕೊಟ್ಟೈತಿ. ಮತ್ತು ಈತನ ಒಂದು ಹಾಡು ಲಂಗಾದವನಿಗೆ ಮಸ್ತ ಕಳತಿ ಲಾವಣ್ಯ ಅಂತೇಳಿ, ಆ ಹಾಡಂತ್ರಿ ಎಷ್ಟು ಮಟ್ಟಿಗೆ ಪಾಪ್ಯುಲರ್ ಆತಂದ್ರೆ ಹತ್ತು ಮಿಲಿಯನ್ ಕ್ರಾಸ್ ಮಾಡಿ ಆ ಹಾಡು ಹೋತು. ಅಂದ್ರೆ ನೀವ ಅರ್ಥ ಮಾಡ್ಕೋರಿ, ಒಬ್ಬ ಕನ್ನಡಿಗ ಇಷ್ಟು ಮಟ್ಟಕ್ಕೆ ಬೆಳವಣಿಗೆ ಹೊಂದಾತಾನಂದ್ರ ಆತನ ಶ್ರಮ ಎಷ್ಟು ಇರ್ಬೇಕು ಅನ್ನೋದನ್ನ ಯೋಚನೆ ಮಾಡ್ರಿ. ಈತ ಏನು ದೊಡ್ಡ ಶ್ರೀಮಂತರ ಮನ್ಯಾಗ ಹುಟ್ಟಿಲ್ಲ, ಈತ ಕೂಡ ಒಂದು ಬಡ ಕುಟುಂಬದೊಳಗೆ ಹುಟ್ಟಿಕಾಸ ಇಂದ ಇನ್ಸ್ಟಾಗ್ರಾಮ್ದಾಗ ಎಂಟುನೂರ ಅರವತ್ತೊಂದು ಕೆ ಫಾಲೋವರ್ಸನ್ನು ಹೊಂದಿದಾನು. ಇದು ಸಾಮಾನ್ಯ ಕೆಲಸ ಅಲ್ಲ, ಬಟ್ ಇದನ್ನು ಸಾಧ್ಯ ಮಾಡಿ ತೋರಿಸಿದ ನಮ್ಮ ಬಾಳು ಬೆಳಗುಂದಿ ಅನ್ನ. ಮತ್ತು ಈತನ ಇನ್ನೊಂದು ಸ್ಪೆಷಾಲಿಟಿ ಏನಂದ್ರೆ, ಈತ ನಿತ್ತಲ್ಲಿನ ಯಾರ ಮ್ಯಾಗ ಬೇಕಾದರೂ ಹಾಡನ್ನು ಬರಿತಾನು. ಈತ ಸುಮಾರು ಆರುನೂರರಿಂದ ಏಳ್ನೂರು ಹಾಡುಗಳನ್ನ ತನ್ನ ಸ್ವ ಬರವಣಿಗೆಯಲ್ಲಿ ಬರ್ದಾನು. ಅಂದ್ರೆ ನೀವೇ ಯೋಚನೆ ಮಾಡ್ರಿ. ಮತ್ತು ಈತನ ಬರೀ ಮೂರನೇ ಕ್ಲಾಸ್ ಪಾಸ್ ಆಗಿದ್ದಾನೆ ಈತ. ಏನು ಟೆಂತ್ ಪಾಸ್ ಆಗಿಲ್ಲ, ಏನು ಟ್ವೆಲ್ತ್ ಪಾಸ್ ಪಾಸ್ ಆಗಿಲ್ಲ. ಯಾವುದೇ ಎಜುಕೇಷನನ್ನು ಒಂದು ದೊಡ್ಡ ಮಟ್ಟದ ಕೂಡ ಈತನಿಗಿಲ್ಲ. ಆದರೂ ಕೂಡ ಈತ ಇಷ್ಟು ಮಟ್ಟಿಗೆ ಪಾಪ್ಯುಲರ್ ಆಗಕ್ಕೆ ಕಾರಣ ಶ್ರಮ. ಈತ ಯಾವ ಥರ ಶ್ರಮ ಹಾಕಿದ್ಲ, ಆತನ ಶ್ರಮಕ್ಕೆ ಪ್ರತಿಫಲವಾಗಿ ಇಂದು ಇಡೀ ಕರ್ನಾಟಕದವರ ಈತನ ಹೃದಯದೊಳಗೆ ಇಟ್ಕೊಂಡು ಪೂಜೆ ಮಾಡತ್ತಾರೋ. ಮತ್ತು ಈತನ ಪಯಣ ಇದೇ ರೀತಿ ಸಾಗಿರ ಈತ ದೊಡ್ಡ ಮಟ್ಟಕ್ಕೆ ಸಾಧನೆ ಮಾಡ್ತಾನೆ ಮುಂದೆ. ಮತ್ತು ಈತನ ಸಾಧನೆಗೆ ಇಡೀ ಕರ್ನಾಟಕದವರ ಮೇಲುಗಲ್ಲಾಕಾರ ಅಂತೇಳಿ ಒಂದು ಇದೈತಿ. ನೋಡೋನು, ನಮ್ಮ ಬಾಳು ಬೆಳಗುಂದಿನಾಗ ಸಪೋರ್ಟ್ ಮಾಡಿರಿ. ಯಾಕಂದ್ರೆ ಇಂಥವ್ರಿಗೆ ಸಪೋರ್ಟ್ ಮಾಡೋದು, ಎಂಥವ್ರಿಗೆ ಸಪೋರ್ಟ್ ಮಾಡೋದು, ಯಾರ್ಯಾರಿಗೂ ಸಪೋರ್ಟ್ ಮಾಡ್ತಿರ್ತಾರೋ, ಬಟ್ ಇಂಥವ್ರಿಗೆ ಸಪೋರ್ಟ್ ಮಾಡ್ತಿರಲ್ಲ ಅವ್ರಿಗೆಲ್ಲ ಒಂದು ಮಾತು ಹೇಳ್ಬೇಕಂದ್ರೆ, ಮೊದಲು ಇಂಥವ್ರಿಗೆ ಸಪೋರ್ಟ್ ಮಾಡಿರಿ, ಇಂಥವ್ರನ್ನ ಬೆಳೆಸ್ರಿ, ಆಮೇಲೆ ಬೇರೆದವ್ರು ನೋಡೋಣ ಮತ್ತು ಬೇರೆದವ್ರನ್ನ ಬೆಳೆಸೋಣ. ಮತ್ತು ಬಾಳು ಬೆಳಗುಂದಿ ಅನ್ನ ಅಂತ ಅಷ್ಟೇ ಅಲ್ಲ, ಮತ್ತು hanumanta, ನಮ್ಮ dyamesh ಅನ್ನ, ಮತ್ತು Arya sinchana ಇಂಥ ಏನು ಒಳ್ಳೆ ಒಳ್ಳೆ ಪ್ರತಿಭೆಗಳದಾರಲ್ಲ, ಇವರೆಲ್ಲ ಬಡ ಕುಟುಂಬದಿಂತರನ ಬಂದಾರ. ಬಟ್ ಬಡ ಕುಟುಂಬದಿಂದ ಬಂದರೂ ಕೂಡ ಇವತ್ತಿಗೆ ಇಷ್ಟು ಮಟ್ಟಕ್ಕೆ ಪಾಪ್ಯುಲರ್ ಆಗಿದಾರಂದ್ರೆ ಒಂದು ನಮಗೆ ಹೆಮ್ಮೆ ಆಕತಿ ಕನ್ನಡಿಗರಿಗೆ. ಮತ್ತು ಇಡೀ ಭಾರತದೊಳಗೆ ಇವರು ಕಾಣಿಸ್ಕೊಳತಾರು. ಇದೊಂದು ಸಂತಸದ ವಿಷಯ ಅಂತ ಹೇಳ್ಬೋದು ಕನ್ನಡಿಗರಿಗೆ. ಮತ್ತು ಇದೇ ಥರ ಇನ್ಫಾರ್ಮೇಟಿವ್ ವಿಡಿಯೋಗಳು ನೀವು ಬೇಕಾದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊರಿ. ಮತ್ತು ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೊಡೋದು ಮರಿಬೇಡ್ರಿ. ಮುಂದಿನ ವಿಡಿಯೋದಾಗ ಸಿಗೋತನು, ಅಲ್ಲಿವರೆಗೂ ಬಾಯ್.